Ballari ನಗರದ ನಕ್ಷತ್ರ ಹೋಟೆಲ್ನಲ್ಲಿ ಫೋರ್ಟಿಸ್ ಹಾಸ್ಪಿಟಲ್ ಬನ್ನೇರುಘಟ್ಟ ಬೆಂಗಳೂರು ಇವರ ವತಿಯಿಂದ ಬಳ್ಳಾರಿಯಲ್ಲಿ ವೈದ್ಯರಿಗೆ ಹೊಸ ಹೊಸ ತಂತ್ರಜ್ಞಾನಗಳ ಮಾಹಿತಿ ನೀಡುವ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಬೆಂಗಳೂರಿನ ಬನ್ನೇರುಘಟ್ಟ ರಸ್ತೆಯಲ್ಲಿರುವ ಫೋರ್ಟಿಸ್ ಆಸ್ಪತ್ರೆಯು ನಾನ್ನೂರು ಹಾಸಿಗೆಗಳ ಸಾಮರ್ಥ್ಯದೊಂದಿಗೆ ಫೋರ್ಟಿಸ್ ನೆಟ್ವರ್ಕ್ನ ಅತಿದೊಡ್ಡ ಆಸ್ಪತ್ರೆಯಾಗಿದೆ. ಈ ಆಸ್ಪತ್ರೆಯು ಅತ್ಯಾಧುನಿಕ ಮೂಲಸೌಕರ್ಯ, ಪರಿಣಿತ ವೈದ್ಯರು, ಉತ್ತಮ ತರಬೇತಿ ಪಡೆದ ಅರೆ ವೈದ್ಯಕೀಯ ಮತ್ತು ಬೆಂಬಲ ಸಿಬ್ಬಂದಿ, ದೃಢವಾದ ಪ್ರಕ್ರಿಯೆಗಳು ಮತ್ತು ನಮ್ಮ ರೋಗಗಳಿಗೆ ವಿಶ್ವ ದರ್ಜೆಯ ಆರೈಕೆಯನ್ನ ಖಚಿತಪಡಿಸಿಕೊಳ್ಳಲು ಆಧುನಿಕ ತಂತ್ರಜ್ಞಾನವನ್ನ ಹೊಂದಿದೆ. ನೂರ ಐವತ್ತಕ್ಕೂ ಹೆಚ್ಚು ಹಿರಿಯ ವೈದ್ಯರು ಮತ್ತು ಎಂಟುನೂರು ಪ್ಯಾರಾಮೆಡಿಕಲ್ ಸಿಬ್ಬಂದಿಗಳ ಬೆಂಬಲದೊಂದಿಗೆ ಆಸ್ಪತ್ರೆಯು ಸೂಪರ್ ಸ್ಪೆಷಾಲಿಟಿ ಆರೈಕೆಯನ್ನ ನೀಡುತ್ತದೆ. ಆಸ್ಪತ್ರೆಯು ಜೆಸಿಐನಿಂದ ಆರು ಬಾರಿ ಮತ್ತು ಎನ್ಎಬಿಎಚ್ನಿಂದ ಐದು ಬಾರಿ ಮಾನ್ಯತೆ ಪಡೆದಿದೆ. ಮೆಡಿಕಲ್ ಟ್ರಾವೆಲ್ ಕ್ವಾಲಿಟಿ ಅಲಯನ್ಸ್ ನಿಂದ ವೈದ್ಯಕೀಯ ಪ್ರವಾಸೋದ್ಯಮಕ್ಕಾಗಿ ವಿಶ್ವದ ಅಗ್ರ ಐದು ಸ್ಥಳಗಳಲ್ಲಿ ಕಾಣಿಸಿಕೊಂಡಿರುವ ಏಕೈಕ ಭಾರತೀಯ ಆಸ್ಪತ್ರೆಯಾಗಿದೆ. ಇದೇ ನಮ್ಮ ಆಸ್ಪತ್ರೆಯಲ್ಲಿ ಇನ್ಸೂರೆನ್ಸ್ ಸೌಲಭ್ಯಗಳಾದ ಎಸ್ಬಿಐ ಮತ್ತು ಎಸ್ಡಬ್ಲ್ಯೂಆರ್ ಹಾಗೂ ಎಬಿವೈ, ಕೇಂದ್ರ ಸರ್ಕಾರದ ಸಿಜಿಎಚ್ಎಸ್ ಹಾಗೂ ಇಸಿಎಚ್ಎಸ್ ಸೇರಿದಂತೆ ಎಲ್ಲ ವಿಧವಾದ ಇನ್ಸೂರೆನ್ಸ್ ಸೌಲಭ್ಯಗಳು ಮತ್ತು ಆಸ್ಪತ್ರೆಯಲ್ಲಿ ದೊರೆಯುತ್ತದೆ. ಎಲ್ಲ ವಿಧವಾದ ಇನ್ಸೂರೆನ್ಸ್ ಸೌಲಭ್ಯಗಳು ನಮ್ಮ ಆಸ್ಪತ್ರೆಯಲ್ಲಿ ದೊರೆಯುತ್ತದೆ ಎಂದು ಫೋರ್ಟಿಸ್ ಆಸ್ಪತ್ರೆಯ ರೀಜನಲ್ ಹೆಡ್ ಆದ ಯೇಸುದಾಸ್ ಅವರು ತಿಳಿಸಿದರು. ನಂತರ ಬೆಂಗಳೂರಿನ ಫೋರ್ಟಿಸ್ ಆಸ್ಪತ್ರೆಯ ವೈದ್ಯರು ಹೊಸ ಹೊಸ ತಂತ್ರಜ್ಞಾನಗಳ ಕುರಿತು ಮಾಹಿತಿಯನ್ನ ನೀಡಿ ತಮ್ಮ ಸಮಸ್ಯೆಗಳಿಗೆ ಮತ್ತು ವಿವಿಧ ರೋಗಗಳಿಗೆ ಬೆಂಗಳೂರಿನ ಬನ್ನೇರುಘಟ್ಟ ರಸ್ತೆಯಲ್ಲಿರುವ ಫೋರ್ಟಿಸ್ ಆಸ್ಪತ್ರೆಗೆ ಒಮ್ಮೆ ಭೇಟಿ ನೀಡಿ ಎಂದು ಮಾಧ್ಯಮದ ಮೂಲಕ ತಿಳಿಸಿದರು.
ನಮಸ್ಕಾರ, ನಾನು doctor Guruprasad Hosurkar, Additional Director Neurology at Fortis Hospital, Bannerghatta Road. ನರ ನರಶಾಸ್ತ್ರ ತಜ್ಞನಲ್ಲಿ, ನರಶಾಸ್ತ್ರ ಇದರಲ್ಲಿ ಇವಾಗ ಆ, ವಿಧ ವಿಧವಾದ ಟೆಕ್ನಾಲಜಿ ಅಡ್ವಾನ್ಸ್ಮೆಂಟ್ಸ್ ಆಗಿದೆ. ಎಸ್ಪೆಷಲಿ ಪಾರ್ಕಿನ್ಸನ್ ಡಿಸೀಸ್ ಟ್ರೀಟ್ಮೆಂಟಲ್ಲಿ ನಾವು ಇವಾಗ ಡೀಪ್ ಬ್ರೈನ್ ಸ್ಟಿಮ್ಯುಲೇಷನ್ ಅಂದ್ಬಿಟ್ಟು ಹೊಸದಾಗಿ ಟ್ರೀಟ್ಮೆಂಟನ್ನು
ನಮಸ್ಕಾರ, ನಾನು doctor Sharatchandra Pingali, cancer surgeon, Fortis hospital ಬ್ಯಾಂಗ್ಳೂರಿಂದ. ಇವತ್ತು ಬಳ್ಳಾರಿ ಡಾಕ್ಟರ್ಸ್ ಮೀಟ್ ಮಾಡೋಕ್ಕೆ ಬಂದಿದ್ದೀನಿ. ಇವಾಗ ಕ್ಯಾನ್ಸರ್ ಇನ್ಸಿಡೆನ್ಸ್ ತುಂಬ ಜಾಸ್ತಿ ಆಗ್ತಾ ಇದೆ. ಅದರಿಂದ ಅದನ್ನೇ ಯಾವ ರೀತಿ ಪ್ರಿವೆಂಟ್ ಮಾಡಬೇಕು, ಯಾವ ರೀತಿ ಅರ್ಲಿ ಡಯಾಗ್ನೋಸಿಸ್ ಮಾಡಬೇಕು ಅಂತ ಎಕ್ಸ್ಪ್ಲೈನ್ ಮಾಡಿ, ಯಾವ ರೀತಿ ಅಡ್ವಾನ್ಸ್ಡ್ ಮೊಡಾಲಿಟೀಸ್ ಯೂಸ್ ಮಾಡಿ ಟ್ರೀಟ್ ಮಾಡಬೇಕು ಅಂತ ಫಿಸಿಷಿಯನ್ಸ್, ಬಳ್ಳಾರಿಯಲ್ಲಿ ಫಿಸಿಷಿಯನ್ ಡಾಕ್ಟರ್ಸ್ಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಬಂದಿದ್ದೀನಿ. So the best way to deal with the problem of cancer nowadays is to prevent cancer and also to diagnose it early. ಇವಾಗ ಕ್ಯಾನ್ಸರ್ ಟ್ರೀಟ್ಮೆಂಟಲ್ಲಿ ಮೇನ್ಲಿ ಮೂರು ಥರ ಟ್ರೀಟ್ಮೆಂಟ್ಸ್ ಇರುತ್ತೆ. ಒಂದು ಆಪ್ರೇಷನ್ ಮಾಡಿ ಗಡ್ಡೆನ ತೆಗೆಯೋದು, ಎರಡನೇದು ಮೆಡಿಸಿನ್ಸ್ ಕೊಟ್ಟು ಕ್ಯಾನ್ಸರ್ನೇ ಟ್ರೀಟ್ ಮಾಡೋದು. ಮೂರನೇದು ಹೈ ಎನರ್ಜಿ ಎಕ್ಸ್ರೇಸ್, ಅಂದರೆ ರೇಡಿಯೇಷನ್ ಥೆರಪಿ ಕೊಟ್ಟು ಕ್ಯಾನ್ಸರ್ನೇ ಟ್ರೀಟ್ ಮಾಡೋದು. ಈ ಮೂರು ಮೊಡಾಲಿಟೀಸಲ್ಲೂ ತುಂಬ ಜಾಸ್ತಿ ಅಡ್ವಾನ್ಸ್ಮೆಂಟ್ಸ್ ಆಗ್ತಾ ಇದೆ. ಸರ್ಜರಿ ಟ್ರೀಟ್ಮೆಂಟ್, ಆಪ್ರೇಷನ್ ಟ್ರೀಟ್ಮೆಂಟಲ್ಲಿ ಲ್ಯಾಪ್ರೋಸ್ಕೋಪಿಕ್ ಟ್ರೀಟ್ಮೆಂಟು, ಅದಕ್ಕಿಂತ ಜಾಸ್ತಿ ರೋಬೋಟಿಕ್ ಟ್ರೀಟ್ಮೆಂಟ್ಸು ಇವಾಗ ಅವೈಲಬಿಲಿಟಿ ಇಲ್ಲಿದೆ. ಅದೇ ರೀತಿ medical onco medical treatment, medicine, cancer medicine ಕೊಡೋದು ಟ್ರೀಟ್ಮೆಂಟಲ್ಲಿ targeted therapy, immunotherapy, monoclonal antibodies ಅಂತ ಹೊಸ ಮೆಡಿಸಿನ್ಸು ನಮಗೆ ಅವೈಲಬಿಲಿಟಿಯಲ್ಲಿದೆ. ರೇಡಿಯೇಷನ್ ಥೆರಪಿಯಲ್ಲಿ ನಮಗೆ ಸ್ಟೀರಿಯೋಟ್ಯಾಕ್ಟಿಕ್ ರೇಡಿಯೋ ಸರ್ಜರಿ, ಅಂದರೆ ಸೈಬರ್ ನೈಫು, ಈ ಥರ ಪ್ರೋಟಾನ್ ಥೆರಪಿ ಅಂತ ತುಂಬ ಅಡ್ವಾನ್ಸ್ಮೆಂಟ್ಸ್ ಆಗ್ತಾ ಇದೆ. ಆದ್ರೂ ಕ್ಯಾನ್ಸರ್ನೇ ಪ್ರಿವೆಂಟ್ ಮಾಡೋದು, ಅರ್ಲಿ ಡೈ ಸ್ಟೇಜಲ್ಲಿ ಡಯಾಗ್ನೋಸ್ ಮಾಡೋದು ಎಲ್ಲದಕ್ಕಿಂತ ಒಳ್ಳೆ ಸ್ಟೆಪ್ ಆ್ಯಕ್ಚುಲಿ. ಸೊ ಇವೆಲ್ಲ ಅಡ್ವಾನ್ಸ್ಮೆಂಟ್ಸು ನಮಗೆ ಫೋರ್ಟಿಸ್ ಹಾಸ್ಪಿಟಲ್ ಬನ್ನೇರುಘಟ್ಟ ರೋಡಲ್ಲಿ ಅವೈಲಬಿಲಿಟಿಯಲ್ಲಿದೆ. ಸೊ ಅದರಿಂದ ಡಿಸ್ಕಸ್ ಮಾಡಿ ನಮ್ಮ ಎಕ್ಸ್ಪೀರಿಯನ್ಸು ಬಳ್ಳಾರಿಯಲ್ಲಿ ಫಿಸಿಷಿಯನ್ಸ್ ಜೊತೆ ಶೇರ್ ಮಾಡೋಕ್ಕೆ ನಾವು ಇವತ್ತು ಬಂದಿದ್ದೀವಿ. For this opportunity we thank everyone. Thank you very much.